ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಆಡ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಜೋಡ ಸುಣ್ಣವ ನುಂಗಿ, ನೋಡಲು ಬಂದ ಪಾತ್ರದವಳ ನನ್ನನ್ನು ನುಂಗಿತ್ತ. ಕೊಡಗನ್ನ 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 ಕೋಳಿ ನುಂಗಿತ್ತ. ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಬುರ್ರ್ ಬುಷ್ಯ. ಹರ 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 ಹರ. ಶಿವ ಶಿವ ಸಿದ್ಧಲಿಂಗ ಪಾಂಡುರಂಗ ವಿಠಲ ರಮ್ಯಾ ರಕ್ಷಿತ ಪ ಉಮಾಶ್ರೀ ಬಾಲಾಶ್ರೀ ಎಲ್ಲಿದ್ರಿ ಬುಬ್ಣ್ಯಾರ್ಯ? ನಾತ್ರು ಸ್ವಾಮಿ ಅಲ್ರಪ್ಪ, ನಿಮ್ಮಂಗ ನಾನು ಸಾದಾ ಮನುಷ್ಯ. ಸಾಲ್ಗಾರ ಕ್ಯಾಟ್ ಹೆಚ್ಚಾಗಿ ಸಾಯ್ಬೇಕಂತೇಳಿ ಹೊಳಿಗೆ ಹೋಗಿದ್ನ್ಯಾ. ಏನು ಕಾಡ್ತಾರ್ರಿ ಸ್ವಾಮಿ ಸಾಲಗಾರರು? ಬಾರ್ನ್ಯಾಗ ಕೂತ್ರು ಶಿವೆ ಆತಾರ, ಬಸ್ ಸ್ಟ್ಯಾಂಡ್ ಕೂತ್ರು ಶಿವೆ ಆತಾರ, ಪಾಯ್ಖಾನೆ ಕೂತ್ರು ಮುಂದೆ ಬರ್ತಾರ್ರಿ. ಏ ಮಗನ, ನಾನು ಸಾಲ ಕೊಡ್ತಿಲ್ಲ, ಹಾ ಪಟ್ಟಿ ಪಾಡ ಮಗನ ಕುಳ್ಳಿಗೆ ಹೇಳೋಗುಡ ಅಂತಾರ ನನಗ ಅವ್ರ. ಗಂಡಸರು ಗಂಡ ಅಂದ್ರೆ ಸಾಲ ಒಂದ ನೋಡ್ರಿ. ಎಲ್ಲ ಮಾಡ್ಬೇಕು ಜೀವನದಾಗ, ಸಾಲ ಮಾಡಬಾರದು. ಅದಕ್ಕ ಹೊಳಿ ಬೀಳ್ಬೇಕಂತೇಳಿ ಹೋಗಿದ್ನ್ಯಾ. ಅಲ್ಲಿ ಒಬ್ಬ ಸ್ವಾಮಿಗಳು ಶಿವ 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 ಅಂತ ಇವೆಲ್ಲ ಕಳೆದು ಮುಳುಗಿದ್ದ. ನಾ ಹತ್ರ ತಕೊಂಡು ಹರ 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 ಅಂತ ಬಂದು ಹಾಕೊಂಡು ಬಂದಿತ್ತನ್ರಿ. ನಾನು ಒಬ್ರು ಕೂನ್ ಹಿಡಿವಾರ್ರಿ. ನನಗೆ ಸಾಲ ಕೊಟ್ಟವ್ರು ಐದ್ನೂರು ರೂಪಾಯಿ ಕೊಟ್ಟದ ಕಾಲ್ ಬಿದ್ದು ಹೊಂಟಾರ್ರಿ. ಅಪ್ಪಾರ ನಮಗ್ ಸಾಲ ಕೊಟ್ಟು ಮಂಗ್ಯಾನ ಮಗ ಸಿಗುವಲ್ರಿ, ಎಲ್ಲಾರು ಹುಡುಕಾಡಿ ಕುಡಿರ್ತಾರ. ಏ ಬೈಕತ್ ಹೋಗ ಮಂಗ್ಯಾನ ಮಕ್ಕಳ್ರ ಹೊಯ್ಕತ್ ಹೋರಿ ಅಂತ ಹೇಳಿ ಕಳ್ಸಿಬಿಟ್ಟೆ. ಇಂಥ ಸುಖ ಇನ್ಯಾರು ಸಿಗತ್ರಿ? ನಮ್ಮ ಹುಡುಗ ಒಂದೈತ್ರಿ, ನಾವು ನನ್ನ ಪ್ರೀತಿ ಮಾಡ್ತದ ಹೇಳಿತಿ, ಮತ್ತಿನ್ನು ಯಾವ ಜೋಡಿ ಹೊಕ್ಕಾಳೋ ಏನ್ ಮಾಡ್ತಾಳೋ ಆಕಿ ಬ್ಯಾರೆ ತವನ್ ಜೋಡಿ ಹೋದ್ರ ನಮಗೆ ಇವಾಗ ಕಾಯಂ ಆಗ್ಬಾರ್ದು. ಹ್ಮ್ ಮತ್ತೆ ಎಲ್ಲರಿಗೂ ಒಂದ್ ಜೋಡಿ ಬೇಕರ್ಲ. ಹಾ ಮತ್ರಿ ಬತ್ ಬತ್ ಇನ್ನ ಬತ್ರಿ ಹಾ ಫುಲ್ ಹವಾಗೈತ್ ನಮ್ಮದೀಗ.
ದೊಡ್ಡ ಹವಾ ಆತ್ ಬಿಡು.
ನಮ್ಮ ಊರಾಗ ನಮ್ಮ ದೋಸ್ತ ಶಿವ ಸಿದ್ಧ ಬತ್ತಾನ್ರಿ. ಅವನವನು ಎಲ್ಲದಕ್ಕೂ ಫಲ ಬಿಡ್ತಾನ್ರಿ ಮಗ್ಯಾಗ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಡಿಗೆ ಹಲ್ಲಿಲ್ಲ, ಬುರ್ರ್ ಬುಷ್ಯ. ಬರ್ರಿ ಬಹುಶಃ ಹೇಳ್ತೇವೆ, ಬಾರಿ ಬಾರಿ ಬಾರಿ.
ಅಪ್ಪಾರ ಸ್ವಾಮಿಗಳು ಏನ್ರಿ?
ಮತ್ ನಾವ್ ಹೆಂಗ್ ಕಾಣ್ಸಾತೀವ್ರಿ? ಕೂದ್ಲ ತುಂಬರ್ಲಿ ಕಾಣ್ಸಾತೀವನ್ರಿ ನಿಮಗ? ಸ್ವಾಮಿಗಳರಿ.
ಬಹುಶಃ ಹೇಳ್ತೀರೇನ್ರಿ?
ಭವಿಷ್ಯ ಭವಿಷ್ಯವಾಗಿ ಹೇಳ್ತೀವಿ, ಹೇಳ್ತೀವಿ.
ಹೇಳ್ರಲೆ ಹೇಳ್ರಲೆ.
ಹಿಂದಿಂದ ಹೇಳ್ತೀವಿ, ಮುಂದಿಂದ ಹೇಳ್ತೀವಿ, ತ್ಯಾ ಮ್ಯಾಲಿಂದ ಹೇಳ್ತೀವಿ, ತಳಗಿಂದ ಹೇಳ್ತೀವಿ, ನಡ್ಬರ್ಕಿಂದ ಹೇಳ್ತೀವಿ ನೋಡ.
ಹ್ಮ್ ಹಾ ಇದೇನು
ನಡ್ಬರ್ಕಿಂದ ಹೇಳಕ್ ಎತ್ತಿದ ಕಾಲ. ಹಾ ಹ್ಮ್ ಹ್ಮ್
ಇದೇನು ಹಿಂದಿಂದು ಮುಂದಿಂದು ಕೇಳ್ರಿ ಸ್ವಾಮಿಗಳ, ನಡ್ಬಾರ್ಕಿಂದೇನು?
ಅಂಗಾಲನ ಗೆರಿ ನೋಡಿ ಹೇಳ್ತೀವಿ ನಾವ.
ಹೌದಾ?
ಹಾ
ಹೇಳ್ರಲ್ಲ ಮತ್
ಹಂಗ ಹೆಂಗ ಹೇಳೋದು? ಮತ್ ದಕ್ಷಿಣ ಕೊಡ್ಬೇಕಲ್ಲ.
ಮತ್ ಎಷ್ಟು ಕೊಡ್ಬೇಕ್ರಿ?
ನೋಡ್ರಿ, ನೀವು ಮನುಷ್ಯನ ಮನುಷ್ಯರ ಅದಿರಿ, ಹೊಟ್ಟಿಗೆ ಅನ್ನ ತಿಂತೀರಿ.
ನಮ್ ಕಡೆ ದಕ್ಷಿಣ ತಗೋತ್ರಿ ಸ್ವಾಮಿಗಳ?
ಯಾಕ ನೀವೇನ್ ಮ್ಯಾಲಿಂದ ಬಿದ್ರೇನು? ನೀವು ದಕ್ಷಿಣ ಕೊಡ್ಬೇಕ್ರಿ ನಮಗ. ನೋಡ್ರಿ,
ನಮ್ಮನ್ ನೋಡಿದ್ರ ದಕ್ಷಿಣ ತಗೋಬಿಡ್ರಿ ಸ್ವಾಮಿಯರ.
ಯಾಕ್ರಿ ಇವ ದಕ್ಷಿಣ ಕೊಡ್ಬೇಕು ನಮಗ? ನೀವ ನಿಮ್ಮಂತರ ಕಡೆ ದಕ್ಷಿಣ ಮೊದಲು ತಗೋಬೇಕು ನಾವ.
ಹಂಗಾದ್ರ ತಗೋರ್ಲೆ.
ನೋಡ್ರಿ, ಹೊಟ್ಟಿಗೆ ಅನ್ನ ಅಂತಿತ್ತೀರಿ, ಐದ್ನೂರು ಕೊಟ್ರು ಬೇಡ ಅನ್ನಂಗಿಲ್ಲ, ಸಾವಿರ ಕೊಟ್ರು ಬೇಡ ಅನ್ನಂಗಿಲ್ಲ, ಐದು ಸಾವಿರ ಕೊಟ್ರು ಬೇಡ ಅನ್ನಂಗಿಲ್ಲ.
ಸಸ್ತಾದಾಗ.
ಹಾ, ಸ್ವಸ್ಥದಾಗ ಯಾಕೆ ಮಸ್ತ ಕೊಡ್ರಿ.
ತೋರ್ ಹಂಗಾದ್ರ.
ಕಿತ್ನಾ ದಿಯಾ
ದಸ್ ರೂಪಾಯಿ
ये क्या करना ये?
ಅಷ್ಟ.
ಹತ್ತು ರೂಪಾಯಿ ಸೋಡಾ भी नहीं आता, ये सोडा नहीं आता. तू एक दस रुपए दे बा, तू दस देव बरोबर होता है. ಈಗ ನಿಮ್ ಭವಿಷ್ಯ ಹೇಳ್ಬೇಕು.
ಹಾ
ಮತ್ತು ಆಶೀರ್ವಾದ ಮಾಡ್ತಾನು ಮತ್ತು ಇದು ಮಾಡ್ರಲ್ಲ, ಮಾಡ್ತಾನ ಮಾಡ್ತಾನಲ್ಲ ನಾ ಆಶೀರ್ವಾದ ಮಾಡ್ತಾನು, ನಮಸ್ಕಾರ ಮಾಡ್ಬೇಕು.
ಏನ್ ಮಾಡ್ಬೇಕ್ರಪ್ಪಾರ? ಏನ್ ಮಾಡ್ತೀರಿ? ಮಾಡ್ರಲ್ಲ.
ಹ್ಮ್, ನಮಸ್ಕಾರ ಮಾಡ್ರಲ್ಲ.
ಹಂಗ್ಯಾಕ್ ತಿಕ್ತೀರ ಅಪ್ಪಾರ? ನಿಮ್ ಸ್ವಾಮಿಗಳ ನೀವು ಸ್ವಾಮಿಗಳು ಏನೋ ಗೊತ್ತಾಗವಲ್ತು
ತಿಕ್ಕದಾಗ ಸಮಾಧಾನ ಆಕೈತಿ ನಮಗ. ನಾವು ಸ್ವಾಮಿಗಳ ಆರು ತಿಂಗಳು ರೀಚಾರ್ಜ್ ಆಗ್ಬೇಕಲ್ಲ ನಾವು. ಮತ್ತೆ ನಾವು ದಿವಸ ಗುಡ್ದಾಗ ಗವ್ಯಾಗ ಅವರು ಮತ್ ನಿಮ್ಮಂತವ್ರು ಸಿಗೋದು ಅಪರೂಪ ನಮಗ.
ಹೇಳ್ಲ ಮತ್ತ.
ಹೇಳೇನ ಸಾಕು. ಬುಡು ಬಿಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ಈ ಜಾಗದ ಬಲ ಇಲ್ಲ, ಆ ಜಾಗದ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಮೇಲೆ ಸುಡ್ಗಾಡಕ್ಕೆ ಹೋಗಾರಲ್ಲ.
ಹಂಗ ತಿಕ್ಕಬೇಡ್ರಿ.
ಕರೆ ಕರೆ ಹೇಳಿ, ಹಾ ಕರೆ ಕರೆ ಹೇಳ್ಬೇಕಾದ್ರ ನಿನಗಿಬ್ರು ಹುಡುಗರು ಗಂಟು ಬರ್ತಾರಲ್ಲ,
ಹೌದ್ರಿ ಅಪ್ಪಾರ, ಕರೆನಾ ರೀ, ಇಬ್ರು ಗಂಟು ಬಿದ್ದಾರ್ರಿ.
ಇಬ್ರ ಇಲ್ಲ?
ಇದ್ರೋಗ ಅದಾರ ಇಬ್ರು ಯಾರ.
ಏ ಇಲ್ಲಿ ಒಬ್ಬ ಭಾಳ ಕಿಟ್ ಕಿಟ್ ಆಗೈತೆ, ಅವನೇ ಇರ್ಬೇಕಂತ ನೋಡತ್ನ. ಹಾ, ಅದ್ರಾಗ
ಹಾ
ಸಿದ್ಧಾಂಗ ಮದುವೆ ಆಗಬೇಡ ನೀ.
ಯಾಕಪ್ಪಾರ?
ಅಯ್ಯೋ ಗೊತ್ತಿಲ್ಲ ನಾವು ನಿನಗೆ.
ಇಲ್ಲ.
ಅವನ ಮದುವೆ ಆದ ಮೂರು ತಿಂಗಳಾಗ ಇರ್ಬೇಕಾಲಾಗ ಬಿದ್ದು ಸಾಯ್ತಾನ ಮಗ ಅವ.
ಹಾ
ಹ್ಮ್
ಇದೇನ್ರಿ ಅಪ್ಪಾರ ಇರ್ಬೇಕಲ್ಲಾಗ?
ಹಾ ಮತ್ತ ಆನಿ ಕಾಲಾಗ ಬಿದ್ದು ಸತ್ತಾರ
ಅದಕ್ಕೆ ಹೇಳೇನ್ರಿ ಇರ್ಬೇಕಲ್ಲಾಗ ಹಂಗ್ರಿ?
ಅಲ್ಲ, ಹೆಂಡ್ರ ಕಾಟದಲ್ಲಾರ್ದು ಓಡಿ ಸತ್ತಾರದ ಗೊತ್ತಿಲ್ಲ, ಲವರ್ ಕಾಟದಲ್ಲಾರ್ದು ಹೋಗಿ ಉರ್ಲು ಹಾಕೊಂಡವ್ರದಾರಲ್ಲ.
ಇಲ್ರಿ ಅಪ್ಪಾರ, ಗೊತ್ತಿಲ್ಲ. ಗೊತ್ತೈತಿ.
ಮತ್ತೆ ಇರ್ಬಿ ಕಾಲಾಗ ಸತ್ತವ್ರು ಎಷ್ಟು ಮಂದಿ ಇಲ್ಲ.
ಇರ್ಬಿಕಲಾಗ ಹೆಂಗ್ ಸಾಯ್ತಾರ ಅಪ್ಪಾರ?
ಆನಿ ಅಂತ ಆನಿ ಕೊಲ್ತದೆ ಅದು ಇರ್ಬಿ.
ಆನಿ ಕಲ್ತೈತ್ರಿ.
ಹ್ಮ್ ಆ ನೀ ಅಡ್ಡ ಮುಖಾನಿ ಒಂದ್ ದಿವ್ಸನಾಗ ಇರ್ಬಿಗಳು ಎಲ್ಲ ಕೂಡಿ ಕೊಲ್ಲಿಕ್ರೆ ಹೇಳ ಮತ್ತ.
ಇರ್ಬಿಕಲ್ಲ ಹೆಂಗ್ ಸಾಯ್ತಾರಿ?
ಹ್ಮ್ ಆ ಬೆಂಕಿ ದೇವತೆಗಳ ಬೂದಿಗೆ ಬಡ್ಡಾಗ ಚಿಕ್ಕೊಂಡಿವ್ರಿ. ಹ್ಮ್ ಹ್ಮ್ ಆ ಶಿವ್ಯಾನ ಮದುವೆಯಾಗ ಶಿವ್ಯಾನ ಹಾ ಭಾಳ ಚಲೋ ಮನುಷ್ಯ ಅವ.
ಹಾ ನೀವು ಹೇಳ್ಬೇಕ್ರಿ ಇಬ್ರೊಳಗೆ ಯಾರನ್ನ ಮದ್ವೆ ಆಗ್ಬೇಕು?
ನೀ ಅವನ್ ಶಿವ್ಯಾನ ಮದುವೆ ಆದಂದ್ರ ನಿನ್ನ ರೊಟ್ಟಿ ಚಾರಿ ತಪ್ಪದಾಗ ಬಿತ್ತತ್ತೆ.
ಎಲ್ಲಿ ಬೀಳ್ತೈತ್ರಿ ಅಪ್ಪಾರ?
ಇಲ್ಲ ಇನ್ನ ಇಲ್ಲ ಯಪ್ಪ ಅವ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹೇ ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ನನಗ್ಯಾರ ಅಂಜಿಕೆಯಿಲ್ಲ. ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತದೇನ್ರಿ?
ಹೌದ್ರಿ,
ಮತ್ತ ನಮ್ಮ ಹೋಗಿನ ಗಟ್ರ ದಂಡಿ ಬೀಳ್ತಾವನ್ರಿ.
ಅದು ನಿಮಗೂ ಗೊತ್ತ್ರಿ, ನಮ್ಮನೇನು ಕೇಳ್ತೀವಿ. ಆಮ ಮಗನ.
ಅವ್ವ ಅಯ್ಯೋ ಅವಿಲೆದಾಳ ಅಲಲ. ಏ
ಏ ಏ ಏ ಆಕೆನ ಮುಟ್ಟು ಬೇಡ, ಮುಟ್ಟು ಬೇಡಲೇ ಮಂಗ್ಯನ ಮಗನ, ಮುಟ್ಟು ಬೇಡ.
ಯಾಕೆ ಯಾಕ್ರಿ ಯಾಕ್ರಿ ಹೆಂಗ್ಯಾಕ್ರಿಪ್ಪ?
ಆಕೆ ಸ್ವಾಮಿಗಳ ತಲೆ ಬಂದಾಳ ಈಗ
ಓ ಹೋ ಹೋ, ಇಲ್ಲಿ ಯಾಕೆ ಬಂದಾರ ನೀವು? ಹಲೋ ಏಯ್ ಬೇಬಿ, ಇಲ್ಲಿ ಯಾಕೆ ಬಂದದಿ?
ಭವಿಷ್ಯ ಕೇಳಕ್ಕೆ.
ಬೋಶ ಕೊಡಕ್ರಿ.
ಬಹುಶಃ ಕೇಳಾಕ ನಿಮ್ಮ ನಿಮ್ಮ ಯಾವ ಯಾವ ಭಾಷೆ ತಂದರು ಇರ್ಲಿ ಬಿಡ್ರಿ.
ಹಾ
ಅಂತ ಏನೇನು ಮಾಡ್ತಾರೆ, ಹೆಂಗೆ ಹೆಂಗೆ ಹೇಳ್ತಾರೆ ಇವ್ರು ಸ್ವಾಮಿಗಳು?
ಚಲೋನ ಹೇಳ್ತಾರೆ.
ಚಲೋ ಹೇಳ್ತಾರೆ, ಯಾವ್ದಾವ್ದು ಹೇಳ್ತಾರ್ರಿ?
ಹಿಂದಿಂದು ಮುಂದಿಂದು ನಡಬರ್ಕಿಂದು.
ಹಿಂದಿಂದು ಓಕೆ, ಮುಂದಿಂದ ಹಿಂದಿಂದು ಹೇಳ್ತಾರ, ಮುಂದಿಂದು ಹೇಳ್ತಾರ. ಮತ್ತು ನಡಬರ್ಕಿಂದಂದ್ರೆ ಹೆಂಗಪ್ಪ ಏನಿದ?
ಏ ನಡ್ಬರ್ಕಿನ ಹಂಗಾಲನ ಗೆರೆ ನೋಡಿ ಹೇಳ್ತೀವಿ ನಾವ,
ಹಂಗಾರ ಇಲ್ಲೇ ಅದಕ್ಕೆ ಹೇಳಿ. ನಮಸ್ಕಾರ ರೀ.
ಡಬ್ಬ ಕೆಡಿ ನೋಡ್ತೀವಿ ನಾವ.
ಡಬ್ಬು ಕೆಡಿವ್ರಿ.
ಹಾ ಮೊದಲ ಕಾಲು ಎತ್ತಕ ಬರಂಗಿಲ್ಲ, ಕಾಲು ಸೊಟ್ಟೈತಿ, ಜೀನ್ಸ್ ಪ್ಯಾಂಟ್ ಹಾಕೊಂಡು ಮೊದಲ ಕಾಲು ಮುರ್ಕೊಂಡಿದ್ರ ಹೊಯ್ಕೋತಕೇನ.
ಹಾಂ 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 ನೋಡೇದಿ ನೋಡೇದಿ. ನೀವು ನಿದ್ದಿನಾಗ ನಿಷೇಧಾಗ ಮೊನ್ನೆ ಜಗದಾಗ ನಾಟಕ ಹೋಗಿದ್ದುರೆ, ಬಣ್ಣ ಆಟ ಮಾಡಿದ್ರಿ, ನಾಟಕ ನೋಡ್ಲಿಲ್ರಿ.
ಹಾ ಹೋಗಿದ್ರಿ ನೋಡ್ಲಿಲ್ರಿ.
ಏನು ಬರಾಕತ್ತಿದ್ವಿ ಹೊಸರು ಮೂಲ್ಯಾಗ ತಿರ್ತಾನ್ ತಿರುಪಿದ್ರ ಕಾಲು ಹಿಂಗಾಗೈತ್ರಿ.
ಹಾ
ಹೌದು ಹಾಂ ರೀ.
ಹೌದೌದು, ಇನ್ನ ಆಕತ್ ನಿಮಗ, ನೀವು ಸುಮ್ಮಿರಂಗಿಲ್ಲ, ನಿಶೆ ಮಾಡ್ತೀರಿ.
ಏನು ಮಾಡ್ತೀರಿ? ಇಡೀ ಜಗತ್ತ ಮಾಡ್ತದ ಬೇಡ್ರಿ, ನೀವು ಒಟ್ಟು ಮಾಡ್ಲಿಕ್ಕೆ ಏನಾತ
ಹೇಳ್ರಿ,
ಹೇಳ್ರಿ. ಏನ್ರಿ ನಮ್ಮದ ದೋಷ ಹೇಳ್ದ್ರಣ?
ಗಂಡಸರು ಹೇಳಂಗಿಲ್ಲ ನಾವ.
ಏ ಯಾಕ ಗಂಡಸ್ರದ್ದು ಗಂಡು ಬಿರ್ ಸತ್ತನ?
ನಿಮ್ಮದು ಗಂಡ ಹಾಕಿದ್ ಬೆನ್ನಿ ಮತ್ತೆ ಹಂಗ ಆಗ್ತೈತಿ
ಆಕೆ ಬೆನ್ನಿ ಇದ್ದಂಗೆ ಐತಿ, ಮತ್ತೆ ನಮ್ಮದೇನ ಅಲ್ಲ ಬೆನ್ನಿ ನಮ್ಮದೇನ ಗಂಡು ಬಿರ್ಸ ಜಾಲಿ ಕೊಟ್ಟ ಇದ್ದಂಗೆ ಹತ್ತತನ.
ನಿಮ್ಮದು ಗಂಡು ಬಿಟ್ಟು ಸತ್ತೈತಿ. ಹಾ ದಕ್ಷಿಣ ಕೊಡ್ರಿ ಹೇಳ್ತೀವಿ.
ಹ್ಞೂ ಹ್ಞೂ ದಕ್ಷಿಣ ಕೊಡ್ಬೇಕನ್ರಿ. ಈ ಕೇಟ ಕೊಟ್ಟ ಬೇಬಿ ಹತ್ತು ರೂಪಾಯಿ ಚಿಲ್ಲರ್ ಒಟ್ಟ. ಏ ಬೈ ಬಾಯ್ ನಿಮ್ಮ ಅವನು ಬರ್ಲಿ ಕಿಮ್ಮತ್ತಿಲ್ಲ ಅವಂಗ. ಅವ್ರ ಸ್ವಾಮಿಗಳಿಗೆ
ಕಿಮ್ಮತ್ ಐತ್ಲೆ.
ಅವ್ರೇನು ಚಪ್ಪಲ್ ಮಾರೋರು ಮಾಡಿರಿ?
ಇಲ್ಲ
ತೇರ್ದಾ ಬಸ್ ಸ್ಟ್ಯಾಂಡ್ದಾಗ ಸಂಡಸ್ ಪ್ಯಾಕೆಟ್ ನೀರು ಹಾಕೋರು ಮಾಡಿರಿ?
ಏ ಇಲ್ಲ ಇಲ್ಲ.
ಏನು ಪುಗ್ಗ ಮಾರೋರು ಮಾಡಿರಿ? ಏನು ಕೂದ್ಲ ತುಂಬೋರು ಮಾಡಿರಿ ಇವ್ರನ್ನ? ಹಾಂ
ಹಂಗ ಹಂಗ ಆ ಟಾವೆಲ್ದಾಗ ಕಳ್ ಕಟ್ಟಿ ಬಿಡ್ತಾರಲ್ಲ, ಹಂಗ ಬಿಡ್ರಿ ಹೇಳ.
ಹಾಂ ತುಪ್ಪ ಆತು ಯಪ್ಪ, ತಪ್ಪ. ತರಿ ತರ್ರಿ ತರ್ರಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ತರ್ರಿ.
ತುಪ್ಪ ಆಗತ್ತೆ ನಿಂಗೆ, ತುಪ್ಪ ಆಗತ್ತೆ ನಿಂಗೆ. ಯಾಕ
ಕೊಡ್ಬೇಕು ಮಕ್ಕಳೇನು ಕೊಡ್ಬೇಕು ಸ್ವಾಮಿಗಳಿಗೆ, ಹಂಗೆಲ್ಲ ಮಾಡಬಾರ್ದು. ತರಿ ಹಾಂ ನೋಡ್ರೆ ಭಾಳ ಆಕತಿ, ಹಂಗೆಲ್ಲ ಮಾಡಬಾರ್ದು. ತೋಯಪ್ಪ ಕೈ ಮುಚ್ಚಿ ಕತ್ತ ಗಪ್ಚುಪ್. ಹಾಂ
ಕಿತ್ನಾದಿ ಯಾರೇ?
ನೋಡಬ್ಯಾಡು,
ಒಂದು ರೂಪಾಯಿ ಕೊಟ್ಟಾನಮ್ಮ.
ದೊಡ್ಡ ಹವಾ ಆತ್ ಬಿಡು, ದೊಡ್ಡ ಹವಾ ನಮ್ದು.
ಇವ ಅಂತ ಗೊತ್ತೇನ? ಮಂದಿಗೆ ಹಾಸಿಗೆಯಾಗ ಮಕ್ಕೊಂಡಿದ್ದು ಮಗ ಇವ.
ಹಂಗೆ ಹಂಗ್ರಿ.
ಹ್ಮ್
ತೋರ್ ತೋರಿ ಆಕೆ ಕೊಟ್ಟಾರ್ರಿ?
ಹತ್ತ ಹಣ್ಣು ಒಂದ ಹನ್ನೊಂದ.
ಮತ್ತು ನಾ ಏನು ಕೊಟ್ಟೇನಿ? ಏಟಾತ? ನೀವು ಸ್ವಾಮಿಗಳು ಹೌದಲ್ಲ, ಪಾಟಿ ಅನ್ನ ತಿಂತಿರಲ್ಲೋ?
ಸ್ವಾಮಿಗಳು
ಅಂದ್ರೆ ಸ್ವಾಮಿಗಳಿಗೆ ಕೊರಿ ಮಾಡಬಾರ್ದ್ರಿ, ಹನ್ನೊಂದ ಕೊಡ್ಬೇಕಂತ ನಮ್ಗೆ ಹಿರಿಯಾರು ಹೇಳ್ಯಾರ್ರಿ.
ನೀ ನೀ ಬೆಸ ಮಾಡವನ್ನಿ ಬೇಷ್ ಬಂದೆ ಪನಿ.
ಹನ್ನೊಂದಕ್ಕೆ ಬರಬೇಕಲ್ರಿ. ಹ್ಞೂ ರೀ. ಏ ಭಾಳ ಕಡೆ ಬೇಸ್ರಿ ಅಂತ ಹೇಳ್ರಿ ನಮ್ದು ಹಂಗಾರ.
ಹ್ಮ್
ಭವಿಷ್ಯ ಭವಿಷ್ಯ
ನಿನ್ನ ಹೆಸರು ಸಿದ್ಧಾರ್ಥ.
ಸಿದ್ಧ.
ನೀ ಒಂದು ಹುಡುಗಿ ಗಂಟು ಬಿದ್ದಿ ಹೌದಲ್ಲ?
ಏ ಇದ ನಮ್ದ, ಇದು ನಮ್ದ.
ದೂರ ನಿಂದ್ರ, ದೂರ ನಿಂದ್ರ.
ಏ ನಮಗ್ ದಳಕ್ಕೆ ನಮಗೆ ಆ ತಾಳಿ ಕಟ್ಲಿ ಬಿಡ್ಲಿ ನಮ್ಮ ಬೇಕಾರದ.
ತಾಳಿ ಕಟ್ಟಿನಕ್ಕಿಗೆ ತಾಳಿ ಕಟ್ಟಿ
ಅಪ್ಪಾರ ಹಿಂಗ್ಯಾಕ್ ಮಾಡ್ತಾನ್ರಿ ಕುದುರೆ ಜಟ ಬಂದಾರ್ಗತೆ?
ನೋಡಿಕೆ ನೋಡಿಕೆ ತಿಂಗಳ ಗಂಟ್ಲೆ ನಾನು ಜೋಡಿ ತಿರುಗಿ ಹೇಳೋ ಈಗ ಜಿಡ್ಡು ಹೇಳಕತ್ತಾಳ ನೋಡ.
ಈಗಿನ ಚಲೋ ಆಗೈತಿ, ಅದಕ್ಕೆ ಕುದುರೆ ಜಡ್ ಅಂತ ಅದಕ್ಕೆ ಮಾಡ್ತಾನ. ಏಯ್ ಚುಪ್, ನಂದೈತಿ ಅದ, ನನ್ ನಂದ ನಂದೈತಿ ಅದ.
ಹಾ ನಿಂದ ನಂದೈತದ ನಂದ ನಂದ
ಏ ಹಂಗ ಮಾಡೋದು ಬೇಡಿಕೆನ, ಇಬ್ಬರು ಕೂಡಿ ಮದುವೆ ಆಗೋನು.
ಹೆಂಗ ಮಾಡೋನು? ಇಬ್ರು ಕೂಡ ಮದುವೆ ಆಗೋನು, ಇಬ್ರು ಕೂಡ ಅದಕ್ಕೆ ಪೇಲ ಕೆಲಸ ಮಾಡೋನು.
ಹ್ಮ್ ಏನ?
ಈಗಿನ ಅಡ್ಡಾಡ್ಸಿಳನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ.
ಹ್ಮ್ ಇನ್ನ ನಾ ಯಾರು ಅನ್ನೋದ ಗೊತ್ತಿಲ್ಲ ಮಂಗ್ಯನ ಮಗನ ನಿನಗ.
ಹಾಂ ಯಾಕ್ರಿ ಹೇಳ್ರಲ್ಲ?
ಏ ನನಗೆ ಮಾತಾಡ್ತೆ ತಗತ್ತ ಮೂರನೇ ಕಣ್ಣು.
ಹ್ಞೂ ಬ್ಯಾಡ ಬ್ಯಾಡ ಬ್ಯಾಡ.
ಹಾ ಹಾ ಮತ್ತ ಹಾ ಹಾ
ಮೂರನೇ ಕಣ್ ತೆಗೆದು ಹೊರಕ್ಕೆ ಹೋಗ್ಬೇಡ್ರಿ, ಮಂದಿ ಭಾಳ ಸುಮಾರು. ಒಂದು ಕೆಲಸ ಮಾಡೋಣ್ರಿ ಈಗಿನ ಈಗಿನ ಅಡ್ಡಾಡ್ಸಿಳ್ರಿ, ಮ್ಯಾಗಿಂದ ನೀವು ಇಟ್ಕೋರಿ, ತೆಳಗಿಂದ ನನಗಿರ್ಲಿ.
ಅಡ್ಡ ಶರಣು. ಹೌದಲ್ಲಿ ಮಗನೇ,
ಯಾಕ್ರಿ?
ನೀರಾವರಿ ತಾಳ ತಾಳ ಬಿಡ್ಗಡ ಆಟ ನಮ್ಮ ಕೂಡ ಇವ. ಹೌದು ಮಗನೇ.
ಮತ್ತು ನೀವು ಬೇರೆ ಹೊಸ ಐಡಿಯಾ ಮಾಡ್ರಿ ಹಂಗಾರ.
ಈಕಿ ನಿಂಗೆ ಹಿಂಗೆ ಹಿಂಗೆ ಶರಣು ಹಿಂಗ ಒಪ್ಪರ್ ನೀ ತಗೋ, ಒಪ್ಪರ್ ನಾ ತೋತನ.
ಹಾಂ ಸುಮಾರು ಆಕತ್ತೆ ತೆಗೆದು ಇಬ್ರು ಕೂಡ ಮದುವೆ ಆಗೋಣ್ರಿ, ಎರಡು ತಾಳಿ ಕಟ್ಟುನು.
ಸುಮಾರಾಗತ್ತಲ್ಲ? ಇಬ್ರು ಕಡೆ ಮದುವೆ ಆಗೊಂಡ್ರಿ. ಯಾರು ತಾಳಿ ಕಟ್ಟುನು?
ಹಾಂ ಹಾಂ ಹೇಳ.
ಮೈ ಬೋಲ್ತಪ್ಪ ಇಲ್ಲ. ಒಟ್ಟ ಮೂರು ತಿಂಗಳು ಅಂತೇಳಿ ಇರ್ಲಾಕಿ, ಪೂರಾ ಆರು ತಿಂಗಳು ನಿಂತಲ್ಲಿ ಬಿಡ್ಲಾಕಿ.
ಹಾಂ ಅಂದ್ರೆ ಹೆಂಗ ಡೌನ್ಲೋಡ್ ನಿಮ್ಮದ, ಡಿಲಿವರಿ ನಮ್ಮದನ?
ಓ ಹಿಂಗಾತನೇ ಅದ.
ಎಲ್ಲಿ ತಂದ್ರೆ ಬಗ್ಗತ್ತಿದನ?
ಬ್ಯಾಡ ಬೇಡ, ಹಂಗ ಮಾಡೋದು ಬೇಡ.
ಈಗ ನೋಡಿ ಈಗಿನ ಬವ್ವಾರಿ ಬುಬ್ಣಿ
ಇಬ್ರು ಕೂಡ ಮದುವೆ ಆಗೋನು.
ಮದುವೆ ಆಗೋನು.
ಈಕಿನ ಹೋದ ಊರು ಹೊರಗೆ ಒಂದು ಗುಡಿಸ್ಲರಿ ಯಾರು ಇಲ್ದ ಮಾ ಚಪ್ರ ಹಾಕಿಡೋನು.
ಚಪ್ರ ಹಾಕಿಡನು. ಹಾಂ ಇಡನು.
ಹಾ ಇಬ್ರು ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನು.
ಹಾಂ ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನು.
ಚಪ್ಪಲ್ ಹೊಲ್ಸುನು.
ಹಾಂ
ನನ್ನ ಚಪ್ಪಲಿದ್ದಾಗ ನೀ ಒಳಗೆ ಬರಂಗಿಲ್ಲ, ನಿನ್ ಚಪ್ಪಲಿದ್ದಾಗ ನಾವು ಹೊರಗೆ ಬರಂಗಿಲ್ಲ.
ಹಾಂ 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 ಹಾಂ
ಅದ ಸೇಮ್ ಚಪ್ಪಲ್ ಮೂರನೇದ ಹಾಕೊಂಡ್ ಬಂದಂದ್ರ?
ಅವ ನಮ್ಮ ಬ್ರದರ್ ಅಂತ ಹೇಳ್ಬಿಡೋದು.
ಅವನು ನಮ್ಮ ಅಣ್ಣ.
ಅದ್ರಾಗ ಏನೈತ್ರಿ?
ಅದ್ರಾಗ ಏನ್ರಿ?
ಬರಬೇಕಿಲ್ರಿ, ಬರಬರ ಐತ್ರಿ.
ಹಾ ಬರೋಬೈತಿ. ಹಾ
ಹಾಂ
ಬಗ್ಗೆ ಬಗ್ಗೆ ಹಾಗೆ
ಓಕೆ, ಏನು ಹೋಗಿತ್ತಾಳೆ
ಏನು ಹೋಗಿತ್ತು ಪಾಪ.
ಇವ್ರು ಕೂತ ಮೇಲೆ ಕಾಲ ಕಾಲ ಮೇಲೆ ಹೋಗೋದಾಗ ಬೇರೆ.
ಕೊಟ್ಟು
ನಿಮ್ಮನೆ ನಿಮ್ಮನೆಯಲ್ಲಿ ಆ ಸ್ವಾಮಿಗಳ ಬಾಯಾಗ ಮಂಗ್ಯನ ಮಗನ,
ಯಾರಲೇ ಮಂಗನ ಮಗನ? ಯಾರ? ಏ ಪಿತ್ರಿ ಪಿಲ್ಲಿ ಮಗನ, ನೀ ಯಾವಲೇ ನನ್ನ ಕೇಳಕ?
ಸ್ವಾಮಿಗಳ ಬಾಯಾಗ ಪಿತೃ ಪಿಲ್ಲಿ ಮಗನ.
ಹಾ ಮತ್ತೆ
ಈಗ ಯಾರು ಇವನ? ಏ ಏ ಏ ಶಿವ್ಯಾಲನ್ಯ ಹಿಂಗ್ಯಾಕು ಹಿಂಗ್ಯಾಕೆ ಏನಾಗೈತಿ ನಿನಗ?
ಏನ್ ಮಾಡ್ಲು, ಸಾಲಗಾರ ಕಾಟ ಭಾಳ ಹೆಚ್ಚಾಗಿತ್ತು ನನಗೆ.
ಏನಾತ? ಹಾ ಅದು ಹಿಂಗೆ ಅದಕ್ಕೆ ಹಿಂಗೆ ಆಗೋದಾ?
ಏನ್ ಮಾಡ್ಲಿ, ಸಾಲಗಾರ ಕಾಟ ಹೆಚ್ಚಾಗಿ ಸಾಯ್ಬೇಕಂತೇಳಿ ಹೊಳಿಗೆ ಹೋಗಿ ಹೋಗಿದ್ನ್ಯಾ.
ಹೋಗಿದ್ದು. ಹಾಂ
ಹೊಳಿ ಅಂತೇಳಿ ಹೋಗಿರ್ದು ಒಬ್ಬ ಸ್ವಾಮಿಗಳು ಇವೆಲ್ಲ ಕಲ್ದಿಟ್ಟು ಶಿವ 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 ಅಂತ ಗೋ ಹೊಳ್ಯಾಗ ಮುಳುಗಿದ್ದ.
ಹಾಂ
ನಾ ಇದ್ರ ತಗೊಂಡು ಹರ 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 ಅಂತ ಬಂದ್ಬಿಟ್ಟೇನೆ.
ಯವ್ವಾ ಹಿಂಗಾತ.
ಆರಾಮದನ್ನೇ ಈಗ, ಯಾವ್ದು ಟೆನ್ಷನ್ ಇಲ್ಲ ನನಗೆ. ನೋಡು, ಹಸುವಾದಲ್ಲಿ ಊಟ ಆಕತ್ತೆ, ಆ ನಿದ್ದೆ ಬಂದಲ್ಲಿ ನಿದ್ದೆ ಆಕತ್ತೆ, ಆರಾಮದನ್ಯ.
ಹಾಂ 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 ಆಕೈತೆ.
ಏ ಏ ಬಾಯ್ಲಿ ಬಾಯ್ಲಿ ಹೇಳ, ಇದ ಬಾಯ್ ಬಾಯ್ಲಿ ಹೇಳ ಬಾಯ್.
ನಾನು ಸಿಕ್ಕಾಪಟ್ಟೆ ಸಾಲ ಆಗೈತೆ ಶಿವ.
ಎಷ್ಟಾಗೈತೆ?
ಭಾಳ ಕಾಡ್ ದಿಕ್ ತಪ್ಪಿ ಯೋ ಏಳು ಲಕ್ಷದ ಏಳು ಸಾವಿರದ ಏಳುನೂರ ಎಪ್ಪತ್ತೇಳು ರೂಪಾಯಿ ಆಗಿತ್ತು.
ಎಟ್ ಎಷ್ಟಾಗೈತೆ? ಏ ಜುಜುಬಿ
ಜುಜುಬಿ ಹೆಂಗೆ ಮರ? ಹಾಂ
ಇಟ್ಟು ನಾ ಬಾರಿ ಟಿಪ್ಸ್ ಹೋಗದ್ ಬರ್ತೇನೆ.
ಹಲೋ, ಭಾಳ ಟಿಪ್ಸ್ ಹೋಗ್ಬರ್ತೀಯ ಅಂದ್ರೆ ಉದ್ಯೋಗ ಭಾಳ ಚಲೋ ಇದ್ದಂಗೆ ಆತ.
ಹಾ ಹೌದು ಮತ್ತ ಏ ಫುಲ್ ನಮ್ಮದು ಉದ್ಯೋಗ.
ನನ್ನ ಕರ್
ಮೊದಲ ನೀ ಯಾರು?
ಹಾ ಮಿಂಡ್ರಿ ಮಗನ.
ಹಾಂ ನೋಡ, ಚಲೋ ಚಲೋ ದಿಕ್ ತಪ್ಪಿ ಮಾಡಿರ್ತಾರೆ ಯಾರಿಗೆ.
ಹ್ಞೂ ಮತ್ತೆ ಏನು ಹೇಳೋದು ಅವ್ರಿಗೇನ? ಹ್ಞೂ ಆ ಓಣಿಗೊಬ್ಬ ಆ ಓಣಿಗೊಬ್ಬ, ಗುಡಿ ಮುಂದೊಬ್ಬ, ಬಸ್ ಸ್ಟ್ಯಾಂಡ್ ಮುಂದೊಬ್ಬ, ಇಲ್ಲಿ ಒಬ್ಬ ಕೂತಾನ, ಅವನೊಬ್ಬನ ಎಬ್ಸೋದು ಸದಾ.
ಹಾಂ
ಇನ್ನ ನಮ್ಮ ಜೋಡಿ ಅವರು ಭಿಕ್ಷೆ ಬರ್ಲ ಇನ್ನ.
ಒಟ್ಟ
ಹ್ಞೂ ವಾಲ್ಯಾಕ ನಾವು ಬರುವಾಗ ಮಾಡ್ತೀವ್ರಿ.
ವಾಲ್ಯಂದನವ ಚಂಚನ ಕಾಲು ತುಂಬ ಹೋಗೋಣ ಹೊರಗಡೆ
ಹ್ಞೂ
ಎಂತದೂ ಇಲ್ಲ.
ಆಯ್ತಪ್ಪ, ಅವ್ನು ಕೆಲಸ ಮಾಡು, ನನ್ನ ಕರ್ಕೊರಿ ನಿಮ್ಮ ಕಡೆ.
ನೋಡು, ನಿನ್ನ ಕರ್ಕೊಂಡು ಹೋಗ್ಕನ.
ಹಾಂ
ಈಗ ಊರ್ ಊರ್ ಮುಂದೆ ಯಾವ್ರೇ ಹಾಳು ಮಠ, ಒಡಕ ಮಣಿ ಬಿದ್ದು ಸಾಲಿರ್ತಾವ, ಅಲ್ಲಿ ಹೋಗಿ ಮಠ ಆತ ಮಾಡೋನು.
ಜಾತ್ರೆ ನಡೆದು. ಹಾಂ ಹಾಂ ಗುಡಿ ಹಾಂ ಇದ್ದ ಇರ್ತಾವ ಇರ್ತಾವ ಮಠ ಆತ್ ಮಾಡುನು.
ಆ ಆ ಮಠದಾಗ ಹೋಗಿ ನಾನು ಗುರು ಹಾಕನು, ನೀನೇ ಶಿಷ್ಯ.
ಹಾಂ ಹೋಗುನು. ಒಂದು ಕೆಲಸ ಮಾಡ್ರಿ ಹೆಂಗ?
ಹೆಂಗ
ನಾನಾ ಗುರು ನೀನ ಶಿಷ್ಯ ಆದ್ರ ಕೆಲಸ ಬೇಡ.
ಹಂಗಿರಲ್ಲ ಅದ. ದೊಡ್ಡವರು ದೊಡ್ಡದು, ಸಣ್ಣವರು ಸಣ್ಣದು.
ನಮಸ್ಕಾರ. ಬರಬರಿ ಮಠಕ್ಕೆ ಹೋಗುನು, ಮಠ ಕಟ್ಟುನು, ಸುಣ್ಣ ಬಣ್ಣ ಹಚ್ಚುನು, ಮಠದಾಗ ಕುಂಡ್ರುನು, ಮಠಕ್ಕೆ ಮಂದಿ ಬರ್ತಾರ,
ಹ್ಮ್ ಹೋಗುನು, ಕಟ್ಟುನು, ಹಚ್ಚುನು, ಕುಂಡ್ರುನು, ಬರ್ತಾರ್,
ಆಂಟಿಗಳು ಬರ್ತಾರ, ಆಯಿಗಳು ಬರ್ತಾರ, ಹುಡುಗ್ಯಾರು ಬರ್ತಾರ.
ಬರ್ತಾರ್, ಬರ್ತಾರ್. ಪ್ರಚಾರ ಮಾಡೋದು ಮಣ್ಣಾಗ ಬರ್ತಾರ ನಮಗನ.
ಪರಿಚಯ ಓ ಅದನ್ನೊಂದು ಮಾಡ್ಬೇಕಂದ್ರೆ ಪ್ರಸಾರ ಮಾಡ್ತನಮ್ಮ.
ಪ್ರಚಾರ ಮಾಡ್ಬೇಕು ಮೊದಲ. ಹೌದು ಹೌದು, ಪ್ರಚಾರ ಮಾಡ್ಬೇಕು.
ಮ ಹೆಂಗೆ ಹೆಂಗೆ ಮಾಡ್ಬೇಕು
ಕೇಳ್ರಪ್ಪೋ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳಮಠದ ಗುದ್ಲಾಬ್ ಸ್ವಾಮಿಗಳು ಬರ್ತಾರ.
ಕೇಳ್ರಿ. ನಿಮ್ಮೂರಿಗೆ ಸಿರಿ ಸಿರಿ ಹ್ಞೂ ರೀ.
ಬೇಡದವ್ರಿಗೆ ಬೇಡಿದವರ, ಕೇಳ್ದವ್ರಿಗೆ ಕೇಳಿದವರ, ವರ ಕನ್ಯಾ ಕನ್ಯಾಕ್ ವರ ಪುತ್
ವರ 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 ಕಣ್ ಹಾಂ ಏನ ಏನ
ಪುತ್ರ ಪುತ್ರ ಪ್ರಾಪ್ತಿ.
ಏ ತರ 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 ದೋಸ್ತ ಗಾಡಿ ಇದೇನಿದ? ಪುತ್ರ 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 ಪುತ್ರ.
ಮಕ್ಕಳ ಇಲ್ದಾರ ಮಕ್ಕಳ ಕೊಡ್ತಾರ ಅಂತ ಹೇಳ್ಬೇಕು ನೀ.
ಓಹೋ, ಮಕ್ಕಳ ಫಲ ಕೊಡ್ತೀರಿ.
ಯಾಸ್, ಮಕ್ಕಳ ಫಲ ಕೊಡ್ತಾರ.
ಹಾ ಹಾ ಯಾ ಹಾ
ಯಾರಿಗೆ ಮಕ್ಕಳಿಲ್ಲ ನಮ್ಮ ಸ್ವಾಮಿಗಳು ಬಂದು ಹಿಡ್ಕೋರಿ.
ಏನದ? ಏ ಕಾಲ್ ಮರಲಿ ಬಿಡ್ತೀವೋ ಹುಚ್ಚೋಳ ಮಗನ.
ಪಾದ ಪಾದ ನೋಡೆ, ಪಾದ ಹಿಡ್ಕೊಂಡು ಆಶೀರ್ವಾದ ತಗೋರಿ.
ಹಾ ಪಾದ ಪಾದ. ಹಾ ಶಿವ ಶಿವ ಶಿವ. ಹಾ ಕೊಡ್ತಾರ, ಆಶೀರ್ವಾದ ತಗೋರಿ.
ನಮ್ಮ ಗುರುಗಳ ಮಕ್ಕಳ ಕೊಡ್ತಾರ, ಆಶೀರ್ವಾದ ತಗೋರಿ ಇಟ್ಟು ಹೇಳ್ಬಿಡುದ್ ನೀ.
ಹೇಳ್ತೇನ್ರಿ.
ಹ್ಮ್ ಬರ್ತಾರಲ್ಲ, ಹೆಂಗ ಬರ್ತಾರ ಬರ್ತಾರ ಬರ್ತಾರ.
ಮತ್ತೆ ಮಠಕ್ಕೆ ಮಂದಿ ಬರ್ತದ್ರಲ್ಲ, ಬರೋ ಮಂದಿ ಎಲ್ಲ ಹೆಂಗೆ ಹೋಗ್ತಾನ್ರಿ? ಆಂಟಿಗಳು ಬರ್ತಾರ್ರಿ, ಆಯಿಗಳು ಬರ್ತಾರ್ರಿ, ಹುಡುಗಿಯಾರು ಬರ್ತಾರ. ಆಂಟಿ ಆಯ್ ನಿನಗ, ಹುಡುಗ್ಯಾರೆಲ್ಲ ನನಗ.
ಏ ಮಂಗ್ಯಾನ ಮಗನ, ನಾನ ನಿನ್ನ ಪ್ರಚಾರ ಕರ್ಸ್ಲಿಕ್ಕಂದ್ರ ಅವರೆಲ್ಲ ಎಲ್ಲಿ ಬರ್ತಾರೋ?
ಹಾ ವಾ ಹ್ಮ್ ಮೊದಲು ಪ್ರಚಾರ ಮಾಡ್ಬೇಕು, ಅಂದಾಗೆಲ್ಲ ಮ್ಯಾಲ ಬರ್ತೈತಿ.
ಮಾಡ್ಬೇಕು ಮಾಡ್ಬೇಕು. ಹ್ಮ್ ನಡಿ ನಡಿ.
ಹಂಗಾರ ಪ್ರಚಾರ ಮಾಡೋನು. ಮಠಕ್ಕೆ ಹೋಗೋ ನಡಿನ. ಹೇ ಹೇ ಆ, ಆ, ಲಾ, ಲಾ, ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕಬೇಕು,
ನಮಗಿಂದು ಅರಿವಿರಬೇಕು.
ಜೊತೆಯಾಗಿ ನಾವು ಇದ್ದರೆ, ಒಂದಾಗಿ ನಾವು ಅದು ಕರುಣ ತಡೆಯೋರು,
ಒಂದಾಗಿ ನಾವು ಹೋದರೆ ಯಾರು
ಕಾಲವನ್ನು ತಡೆಯೋರು,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಹಿಡಿಯೋರು,
ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ದೂರ ಮಾಡಲು ಎಂದೂ ಆಗಲ್ಲ.